ನಮಸ್ತೆ ಬಾಂಧವರೇ, ನಮ್ಮ Padmavathi channel ಗೆ ಸ್ವಾಗತ. ಬಾಂಧವರೇ, ಇವತ್ತು ನಾವು ನೋಡ್ತಿರೋ ಅಂಥದ್ದು ಸಾಕಷ್ಟು ಕಡೆಯಿಂದ ಕಂಪ್ಲೇಂಟ್ ಇದೆ. ಅಮ್ಮ, ನಾನು ಅವನ್ನ ಇಷ್ಟಪಟ್ಟಿದ್ದೆ ಅಥವಾ ಅವಳನ್ನ ಇಷ್ಟಪಟ್ಟಿದ್ದೆ, ಇಷ್ಟು ವರ್ಷ ಇಷ್ಟಪಟ್ವಿ, ಜೊತೆಯಲ್ಲೇ ಇದ್ವಿ, ಆಮೇಲೆ ಅವ್ರಿಗೆ ಯಾರಿಗೋ ಅಥವಾ ಅವಳಿಗೋ ಅಥವಾ ಅವನಿಗೋ ಯಾರೋ ತಲೆ ಕೆಡಿಸಿದ್ರು, ಹಾಗಾಗಿ ಈಗ ಅವಳು ಬಿಟ್ಟೋಗಿದ್ದಾಳೆ ಅಥವಾ ಅವನು ಬಿಟ್ಟೋಗಿದ್ದಾನೆ, ಏನೇ ಪ್ರಯತ್ನ ಮಾಡಿದ್ರು ಈಗ ನನ್ನ ಕಡೆ ನೋಡ್ತಾ ಇಲ್ಲ ಅಥವಾ ಬರ್ತಾ ಇಲ್ಲ, ಮಧ್ಯದಲ್ಲಿ ಯಾರೋ ಒಬ್ಬರು ಬಂದಿದ್ದಾರೆ, ಹಾಗಾಗಿ ತಲೆ ಕೆಡಿಸಿದ್ದಾರೆ, ಈಗ ಅವಳಿಗೆ ನಮ್ಮ ಕಡೆಯಿಂದ ಅಥವಾ ಅವನಿಗೋ ಅಥವಾ ಅವಳಿಗೋ ಇಷ್ಟ ಇಲ್ಲ. ಇದು ಹೆಣ್ಣಾಗ್ಬೋದು ಗಂಡಾಗ್ಬೋದು. ಹೆಣ್ಣಾದರೆ ಮೋಸ ಹೋಗಿದ್ರೆ ಗಂಡಿಗೆ ಮಾಡಿ, ಗಂಡು ಮೋಸ ಮಾ ಗಂಡು ಹೆಣ್ಣಿಗೆ ಮೋಸ ಮಾಡಿದ್ದಾಳೆ ಅಂದರೆ ಹೆಣ್ಣು ಮಾಡ್ಕೊಳ್ಳಿ, ಈ ರೀತಿ ಇರುತ್ತೆ ಇದು. ಹಂಗಾಗಿ ಇಂಥದ್ದು ಒಂದನ್ನು ಪ್ರಿಯಕರ ಯಂತ್ರ ಅಂತ ಹೇಳ್ತಾರೆ ಇದಕ್ಕೆ. ಇದನ್ನು ನಿಮ್ಮ ಪ್ರೀತಿ ಪಟ್ಟವರು ಅಂತ, ನೀವು ಇಷ್ಟಪಟ್ಟವರು ಅಂತನ ನೀವು ಸೇರಬೇಕು ಅಂತಂದರೆ, ನಿಮಗೆ ಅವ್ರು ಬರಬೇಕು ಅಂದರೆ ಈ ರೀತಿ ಒಂದು ಸಿದ್ಧಿ ಮಾಡ್ಕೊಳ್ಳಿ. ಇದು ಮಾಡಬೇಕಾದ ಕ್ರಮ ಹೇಗೇನಪ್ಪ ಅಂದರೆ, ಈ ಒಂದು ಬರೆಯೋದಕ್ಕೆ ನೀವು ಪಂಚ ತಗಡು ಅಂತ ಬರ ಪಂಚಲೋಹದ ತಗಡು ಅಥವಾ ನಾವು ರೇಕು ಅಂತ ಹೇಳ್ತೀವಿ, ಬರೆಯುವಂಥ ರೇಕು ಅಂತ ಹೇಳ್ತೀವಿ, ಅಂಥದ್ದೊಂದು ತಗೋಬೇಕು. ಅಥವಾ ಇನ್ನೂ ಸ್ವಲ್ಪ ನಮಗೆ ಪವರ್ ಇಲ್ಲ ಇರಲಿ ಅಂತ ಅನ್ನೋದಿದ್ದರೆ ಬೆಳ್ಳಿಲಿ ಕೂಡ ಮಾಡ್ಕೋಬೋದು, ಅದರಲ್ಲಾದರೂ ತಗಡಿನಲ್ಲಿ ಮಾಡ್ಕೋಬೋದು. ಬರೆದು ಇದಕ್ಕೆ ಇದನ್ನು ಇದಕ್ಕೆ ಬೇಕಾಗಿರುವಂಥ ವಸ್ತುಗಳು ಏನಪ್ಪ ಅಂತಂದರೆ ಪಾರಜ, ಗೋರೋಜನ, ಕಸ್ತೂರಿ, ಕೇಸರಿ ಇವನ್ನೆಲ್ಲ ಹಾಕಿಬಿಟ್ಟು ಒಂದು ಪೇಸ್ಟ್ ಥರ ಮಾಡ್ಕೋಬೇಕು. ಪೇಸ್ಟ್ ಮಾಡಿಕೊಂಡು ಈ ಯಂತ್ರನ ಬರ್ಕೋಬೇಕು ನೀವು. ಅದೇನು ಅಕ್ಷರ ಕೊಟ್ಟಿದ್ದಾರೆ ನೋಡಿ, ಆ ಅಕ್ಷರನ ನೀವು ಬರ್ಕೋಬೇಕು. ಬರ್ಕೊಂಡು ಆದಮೇಲೆ ಇದಕ್ಕೆ ಮಾಮೂಲಿಯಾಗಿ ಒಂದು ಪೂಜೋಪಚಾರಗಳೆಲ್ಲ ಇರುತ್ತಲ್ಲ, ಪೂಜೆ, ನೈವೇದ್ಯ, ಧೂಪ, ದೀಪ ಎಲ್ಲ ಇರುತ್ತೆ, ಅದನ್ನೆಲ್ಲ ಮಾಡಬೇಕು. ಮಾಡಿಬಿಟ್ಟು ಒಂದು ತಾಯ್ತದಲ್ಲಿ, ಬೆಳ್ಳಿ ತಾಯ್ತದಲ್ಲಿ ಅದನ್ನು ತುಂಬಿಟ್ಟು, ಇದೇನು ಇನ್ನು ಏನಾದರೂ ಅದರೊಳಗೆ ಮಿಕ್ಕಿರುತ್ತಲ್ಲ ನೀವು ಬರೆದಿರೋ ಪೇಸ್ಟು, ಯಾಕಂದರೆ ಮಿಕ್ಕಿರುತ್ತೀನಿ, ಅದನ್ನು ಕೂಡ ಅದರೊಳಗೆ ತುಂಬಿಬಿಡಬೇಕು. ಅಂದರೆ ಆ ಒಂದು ಯಂತ್ರದಲ್ಲಿ ಆ ಮಿಕ್ಕಿರೋ ಅಂಥ ಅದು ಏನು ಪಾರಜ, ಗೋರೋಜ, ಕಸ್ತೂರಿ ಇವೆಲ್ಲ ಕೇಸರಿ ಎಲ್ಲ ಹಾಕಿ ಕಲಸಿಕ್ಕಿರ್ತೀರಲ್ವ, ಬರೆದಿರ್ತೀರ, ಬರೆದಾದ್ಮೇಲೆ ಇನ್ನೂ ಒಂದಷ್ಟು ಮಿಕ್ಕಿರುತ್ತೆ, ಅದನ್ನು ಕೂಡ ಅದಕ್ಕೆ ತುಂಬಿಡಬೇಕು. ತುಂಬಿಟ್ಟು ಆ ಮುಚ್ಚಳ ಎಲ್ಲ ಹಾಕಿಬಿಟ್ಟು ಮುಚ್ಚಿ ಅದಕ್ಕೆ ನೀವು ಇದನ್ನು, ಇದಕ್ಕೇನು ಮಂತ್ರ ಇಲ್ಲ, ಮತ್ತು ನೀವು ಮಂತ್ರ ಹಾಕಿಲ್ಲ ಅಂತ ಕೇಳೋಕೆ ಇದಕ್ಕೆ ಮಂತ್ರ ಇಲ್ಲ, ಬರೀ ಹಾಗೇನೆ ಇದಕ್ಕೆ ಯಂತ್ರ, ಇದು ಯಂತ್ರ ಮತ್ತು ತಂತ್ರದಿಂದ ಯಂತ್ರದಿಂದ ಮಾಡೋ ಅಂಥ ಒಂದು ಯಂತ್ರ ಅಂತ ತಿಳ್ಕೊಳ್ಳಿ. ಇದು ಇದೊಂದು ಅದ್ಭುತವಾದಂಥ ಒಂದು ಕೆಲಸ ಮಾಡುತ್ತೆ. ಯಾಕೆಂದರೆ ಈ ರೀತಿಯಲ್ಲಿ ಕೆಲವು ಸಾಕಷ್ಟು ನನಗೆ ಹೇಳ್ತಾ ಇರ್ತಾರೆ, ಈ ರೀತಿ ಈ ರೀತಿ ಮಾಡಿದ್ರು, ಇಷ್ಟು ವರ್ಷ ಚೆನ್ನಾಗಿದ್ರು, ನಾವು ಇಷ್ಟೆಲ್ಲ ಎಲ್ಪ್ ಮಾಡಿದ್ವಿ ಅವರಿಗೆ, ಅವ್ರ ಕೊನೆಗೆ ನಮಗೆ ಮೋಸ ಮಾಡಿದ್ರು, ಅಥವಾ ಇಷ್ಟು ವರ್ಷ ಈ ನಂಬಿಸಿ ನಾನು ಬೇರೆ ಕಡೆ ಕೂಡ ಮದುವೆ ಆಗ್ದಂಗೆ ಕಾಯ್ತಾ ಇದ್ದೆ, ಈ ಕೊನೆಗೆ ನಮ್ಮ ಮನೇಲಿ ಬೇಡ ಅಂತ ಹೇಳ್ತಾ ಇದ್ದಾರೆ, ಅಥವಾ ಏನೋ ಒಂದು ಕಾರಣ ಹೇಳ್ಕೊಂಡು ಜಾರ್ಕೊತಾ ಇದ್ದಾರೆ ಅಂತ ಹೆಣ್ಮಕ್ಳು ಕೂಡ ಹೇಳ್ತಾ ಇದ್ದಾರೆ. ಇಂಥದ್ನೆಲ್ಲ ಇನ್ನೂ ಒಂದು ಆ ರೀತಿ ಒಂದು ಸಾರಿ ಪ್ರೀತಿ ಅಂತ ಮಾಡಿದ್ಮೇಲೆ ಈ ರೀತಿ ಮಧ್ಯದಲ್ಲಿ ಬಿಟ್ಟು ಹೋಗೋದು, ಅದು ಎಣ್ಣೆ ಆಗಲಿ ಗಂಡಾಗಲಿ, ಅದನ್ನು ಆ ಕ ಅಥವಾ ಅವ್ರ ಕಡೆಯಿಂದ ನಿಮಗೆ ತಪ್ಪಾಗಿದೆ ಅಂದರೆ ಅದನ್ನು ಪ್ರಮಾಣಿಸಿ ನೋಡಬೇಕು.
ನಿಜವಾಗ್ಲೂ ತಪ್ಪಾಗಿದೆಯಾ, ಇಲ್ಲ ಬೇರೆ ಯಾರೋ ನಿಮಗೆ ಅವ್ರ ಬಗ್ಗೆ ತಪ್ಪು ತಿಳುವಳಿಕೆ ಹೇಳಿ ನಿಮ್ಮಿಂದ ಅವರಿಂದ ನಿಮ್ಮನ್ನು ದೂರ ಮಾಡಿದಾರಾ, ಅಥವಾ ನಿಮ್ಮಿಂದ ದೂರ ಮಾಡೋ ಅವ್ರಿಗೆ ಏನಾದರೂ ಲಾಭ ಇದೆಯಾ, ಅದನ್ನೆಲ್ಲ ನೀವು ತಿಳ್ಕೊಬೇಕು. ಸುಮ್ಮನೆ ನೀವು ಒಂದು ಇಷ್ಟು ವರ್ಷದ ದಿವಸ, ಯಾಕಂದರೆ ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ ಯಾರಿಗೆ ಆಗಲಿ ಅಷ್ಟು ವರ್ಷ ನೀವು ಓಡಾಡಿರ್ತೀರ, ಜೊತೇಲಿರ್ತೀರ, ಕೆಲವೊಂದು ಅದಕ್ಕೂ ಮೀರಿ ಮುಂದಕ್ಕೆ ಹೋಗಿರ್ತೀರ. ಆ ರೀತಿಯೆಲ್ಲ ಮಾಡಿ ಮತ್ತೆ ಇನ್ನೊಂದು ಕಡೆ ಹೋದಾಗ ಅದು ಅಸಹ್ಯ ಅನಿಸುತ್ತೆ. ಅದು ಬೇರೆ ಲೆಕ್ಕದಲ್ಲಿ ನಾವು ಮಾತಾಡುವಾಗ ಅದು ನನಗಿಷ್ಟ ಆಗಲ್ಲ ಅಂತ ಕೆಟ್ಟ ಮಾತು ನನಗೆ ಮಾತಾಡಲಿಕ್ಕೆ ಅದು ಅಸಹ್ಯ ಆಗುತ್ತೆ. ಅದನ್ನು ಬೇರೆ ರೀತಿಲಿ ಹೇಳ್ತಾರೆ. ಆ ರೀತಿಯೆಲ್ಲ ಮಾಡ್ಕೊಳ್ಳೋಕೆ ಹೋಗ್ಬಿಡಿ. ಫಸ್ಟು ನಿಮಗೆ ಈಗ ಮೊದಲೇ ಹೇಳಿರ್ತಾರ ಅವರು ನಿಮ್ಮ ಮೇಲೆ, ಅವ್ರ ಮೇಲೆ, ನಿಮ್ಮ ಅಥವಾ ಹುಡುಗಿ ಮೇಲೆ ಹುಡುಗನ ಮೇಲೆ, ನಿಮ್ಮ ಪ್ರಿಯತಮೆ ಮೇಲೆ ಏನೋ ಒಂದು ಹೇಳಿರ್ತಾರ, ಅದನ್ನು ಪ್ರಮಾಣಿಸಿ ಅದು ನಿಜನಾ ಸುಳ್ಳ, ಅವಳು ಹೇಳಿರೋ ಅವ್ರು ಹೇಳಿರೋ ಅಂಥ ಸುಳ್ಳಿದೆಯಾ ಅಥವಾ ನಿಜ ಇದೆಯಾ, ನಿಜ ಆಗಿದ್ದರೆ ಕೇಳಿ ಯಾಕೆ ಈ ಥರ ಮೋಸ ಮಾಡಿದ್ಯಾ ಅಂತ. ಅದೇ ರೀತಿ ಅದು ನಾನು ಇಬ್ಬರಿಗೂ ಹೇಳ್ತಾ ಇದ್ದೀನಿ, ಇಲ್ಲಿ ಒಬ್ರಿಗೆ ಹೇಳ್ತಾ ಇಲ್ಲ. ಹೆಣ್ಣಿಗೆ ಗಂಡು ಮೋಸ ಮಾಡಿದರೆ ನೀವು ಹೆಣ್ಣಾದು ಅಂತವಳು ಕೇಳಿ, ಅಥವಾ ಗಂಡಿಗೆ ಹೆಣ್ಣು ಮೋಸ ಮಾಡಿದರೆ ನೀವು ಅವ್ರನ್ನ ಕೇಳಿ. ಯಾಕೆಂದರೆ ಹೆಣ್ಮಕ್ಳು ಕೇಳ್ಬೋದು, ಗಂಡು ಮಕ್ಳು ಕೇಳೋಕ್ಕಾಗಲ್ಲ. ಯಾಕೆಂದರೆ ಅವರು ಅಳ್ತೋದು ಪಳತು ಮಾಡಿ ಅದನ್ನು ಏನೆಲ್ಲಿಗೋ ತೊಗೊಂಡೋಗ್ಬೋದು, ಹಾಗಾಗಿ ಹೆದರ್ತಾರೆ ಗಂಡು ಮಕ್ಕಳು. ಅಷ್ಟು ಒಂದು ಎಲ್ಲ ತೊಂದರೆ ಮಾಡ್ಕೊಳಕ್ಕೆ ಹೋಗಬೇಡಿ. ಸರಿಯಾದ ಅದನ್ನು ವಿವರಣೆ ಕೊಟ್ಟು, ಯಾಕೆ ಒಂದು ಪ್ರೀತಿ ಅಂತ ಬರೋದು ಒಂದು ಸಾರಿ ಅಷ್ಟೇ. ಅದು ಏನು ಅಂಗಡೀಲಿ ಸಿಕ್ಕೋ ಸಲ ಇಲ್ಲಿ ಬಿಟ್ಟು ಅಲ್ಲಿಗೆ ಇನ್ನೊಂದು ಕಡೆ ಬಿಟ್ಟು ಇನ್ನೊಂದು ಕಡೆ, ಅದು ಅಸಹ್ಯ ಆಗುತ್ತೆ. ನಾಳೆ ದಿವಸ ನೀವು ಮಾಡಿಕೊಂಡ್ರು ಕೂಡ ನಾಳೆ ಅವನು ಇನ್ನೊಬ್ಬ ನಿಮ್ಮನ್ನು ಮಾಡ್ಕೊಂಡು ಅವ್ರನ್ನ ಸ್ವಲ್ಪ ದಿವಸ ಹಳೇದಾದ್ಮೇಲೆ ಎತ್ತಾಡ್ತಾನೆ ನಿಮಗೆ, ನೀನು ಹಿಂಗಿದ್ದವಳು ಹಂಗಿದ್ದವಳು ಆ ಥರ ಈ ಥರ ಅದೆಲ್ಲ. ಅದು ಆಮೇಲೆ ಸಂಸಾರನೇ ಅದು ಹೋಗುತ್ತೆ. ಈ ಕಡೆ ಅವ್ರಲ್ಲೂ ಇಲ್ಲ, ಪ್ರೀತಿ ಮಾಡಿದವನೂ ಇಲ್ಲ, ಮಧ್ಯದಲ್ಲಿ ಬಂದವನೂ ಇಲ್ಲ, ಅಥವಾ ಮಧ್ಯದಲ್ಲಿ ಬಂದವಳು ಇಲ್ಲ, ಮೊದಲು ಪ್ರೀತಿ ಮಾಡಿದವಳು ಇಲ್ಲ, ಆ ರೀತಿ ಆಗಿಬಿಡುತ್ತೆ. ಯಾವುದೇ ಆಗಲಿ ತಪ್ಪು ಇದೆಯಾ, ತಪ್ಪಿದ್ರಲ್ಲಿ ಖಂಡಿಸಿ ಮಾತಾಡಿ ಅದನ್ನು ಸರಿಪಡಿಸ್ಕೊಳ್ಳಿ. ಅದು ಬಿಟ್ಟು ಇನ್ನೊಂದಲ್ಲ, ಇದು ಇವರೇ ಅಲ್ಲ, ಮಧ್ಯ ವಯಸ್ಸಿನವ್ರು ಕೂಡ ಇದೇ ರೀತಿ ಮಾಡ್ತಾ ಇದ್ದಾರೆ, ಅದನ್ನು ನೋಡ್ಕೊಳ್ಳಿ. ಹೆಣ್ಣು ಮಕ್ಳಿರ್ತಾಳೆ, ಹೆಂಡ್ತಿ ಇರ್ತಾಳೆ, ಆದರೂ ಇನ್ನೊಂದು ಕಡೆ ಒಂದು ಕಡೆ ಆಸೆ ಪಡ್ತೀರಾ, ಇವೆಲ್ಲ ತಪ್ಪು, ಇವೆಲ್ಲ ಮಾಡಬಾರ್ದು. ಯಾಕೆಂದರೆ ನಿಮಗೆ ಕೆಲವೊಂದು ಗರುಡ ಪುರಾಣದಲ್ಲಿ ಓದಿದಾಗ ನಿಮ್ಗೆ ಇವೆಲ್ಲ ಮಾಡಿದಾಗ ಏನಾಗುತ್ತೆ, ವಯಸ್ಸಾಗ್ತಾ ವಯಸ್ಸಾಗ್ತಾ ಏನು ಬರುತ್ತೆ, ಏನು ಕೊಡ್ತಾನೆ ಅನ್ನೋದು ನಿಮಗೆ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ಆ ರೀತಿದೆಲ್ಲ ಕೆಲವೊಂದು ಇದನ್ನಂಥದ್ದು ಬಿಟ್ಬಿಡಿ. ಅವ್ರನ್ನೇನೋ ಒಂದು ವಶ ಮಾಡ್ಕೊಳ್ಳೋದು, ಇನ್ನೊಂದು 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 ಮತ್ತೊಂದು ಮಗದೊಂದು ಮಾಡ್ಕೊಳ್ತೀರಾ. ಏನೋ ಇಲ್ಲ ಅಂದರೆ ಒಂದು ರೀತಿ ಇದ್ದುಕೊಂಡು ಮಕ್ಕಳು ಮರಿ ಹೆಂಡ್ತಿ ಎಲ್ಲ ಇದ್ಕೊಂಡು ಮಾಡ್ತೀರಾ. ಮತ್ತು ಈ ಇಷ್ಟಪಟ್ಟವ್ರು ಹುಡುಗ ಹುಡುಗಿ ಕೂಡ ಆಗಿರ್ಬೋದು, ಅವ್ರ ಹತ್ರ ತಿನ್ನೋಷ್ಟು ತಿನ್ನೋಕೆ ತಿನ್ನಿಸ್ಕೊಂಡು ಖರ್ಚು ಮಾಡಿಸ್ಕೊಂಡು ಅವ್ರ ಮನೆಗೆ ಬೇಕಾಗಿದ್ದನ್ನೆಲ್ಲ ಸಹಾಯ ಮಾಡಿಸ್ಕೊಂಡು ಕೊನೆಗೆ ಅವ್ರ ಮೇಲೆ ಏನೋ ಒಂದು ಗೂಬೆ ಕೂರಿಸಿ ನೀನು ಸರಿ ಇಲ್ಲ ಅಂತನೋ ಅಥವಾ ಯಾರೋ ಹೇಳಿದ್ನ ಕೇಳಿಕೊಂಡು ಏನೋ ಒಂದು ಆ ರೀತಿ ಮಾಡ್ಕೊಳ್ತೀರ. ಅದು ತಪ್ಪಾಗುತ್ತೆ, ಅದೆಲ್ಲ ಮಾಡೋಕ್ಕೆ ಹೋಗಬೇಡಿ. ಅದು ಮಾಡಿದ್ದು ಅದು ಒಂದು ಕರ್ಮ ಅಂತ ಅನ್ನೋದಾಗ್ಬಿಡುತ್ತೆ. ಒಂದಲ್ಲ ಒಂದು ದಿವಸ ಆ ಕರ್ಮನ ಹೊಡೀತದೆ, ಆಮೇಲೆ ನೀವು ಅನುಭವಿಸ್ಬೇಕಾಗುತ್ತೆ. ಇದೆಲ್ಲ ಬಿಟ್ಟು ನೀವು ಒಂದು ಸರಿಯಾದ ರೀತಿಲಿದ್ದರೆ ಇಂಥದ್ದನ್ನ ಮಾಡ್ಕೊಳ್ಳಿ. ಇಲ್ಲ ಸುಮ್ಮನೆ ಇಲ್ಲದೆ ಏನೋ ಹಣದ ಆಸೆಗೋ ಅಥವಾ ಬೇರೆ ಒಂದು ಆಸೆಗೋ ಇದೆಲ್ಲ ಮಾಡಿಕೊಂಡ್ರೆ ಇದು ನಿಮಗೆ ಎಫೆಕ್ಟು. ಇದು ರಾಜರ ನೀವು ಕರೆಕ್ಟಾಗಿ ಇದ್ದೀರಾ ಅನ್ನೋದಿದ್ರೆ ಮಾತ್ರ ಇದನ್ನು ಮಾಡ್ಕೊಳ್ಳಿ. ಅದನ್ನು ಬಿಟ್ಟು ಬೇರೆ ರೀತಿಯಲ್ಲಿ ಅಡ್ಡದಾರಿಲಿ ಹೋಗಿ ಮಾಡ್ಕೊಳ್ತೀನಿ ಅಂದರೆ ಇದು ನಿಮಗೆ ತೊಂದರೆ ತಪ್ಪಿದ್ದಲ್ಲ. ಇದು ಇರೋದು ಯಾಕೆಂದರೆ ನನ್ನ ಗ್ರಂಥ ಇರೋದನ್ನು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಮತ್ತು ಕೆಲವೊಂದು ನಾನು ಕೇಳ್ತಾ ಇದ್ದಾಗ ನನಗೆ ಆ ಥರ ಅನಿಸುತ್ತೆ, ಹಾಗಾಗಿ ನಾನು ನಿಮ್ಗೆ ಇದನ್ನು ಹೇಳ್ತಾ ಇದ್ದೀನಿ. ಇಲ್ಲಿ ಯಾರಿಗೂ ಮಾ ಬೇಜಾರು ಮಾಡಬೇಕು ಅನ್ನೋದಾಗಲಿ ಅಥವಾ ಅವ್ರ ಮನ್ಸಿಗೆ ನೋವು ಮಾಡಬೇಕು ಅನ್ನೋ ಉದ್ದೇಶ ನನಗೇನೂ ಇಲ್ಲ. ನಾಳೆ ದಿವಸ ಇಬ್ಬರೂ ಕೆಟ್ಟಾಗ್ಲ ಅವರು ಎತ್ತವರು ಭಾಳ ನೋವು ಪಟ್ಕೊಳ್ತಾರೆ. ಅದು ಎರಡು ದಿವಸ ಮದುವೆ ಮಾಡ್ಕೊಳ್ಳೋದು, ಸ್ವಲ್ಪ ದಿವಸ ಬಿಟ್ಟೋಗೋದು, ಡೈವರ್ಸ್ಗಳು ಮಾಡ್ಕೊಳ್ಳೋದು, ಇವೆಲ್ಲ ಆಗುತ್ತೆ. ಹಾಗಾಗಿ ನೀವು ಯಾವುದೇ ಇದನ್ನು ಅದನ್ನು ಕೂಲಂಕಷವಾಗಿ ನೋಡಿ, ಒಳ್ಳೆಯದಾ ಕೆಟ್ಟದಾ ನೋಡಿಕೊಂಡು ನೀವು ಮುಂದಕ್ಕೆ ಜೀವನ ಕಾಲಿಡಿ ಅಂತ ಹೇಳ್ತೀನಿ. ಏನಾದರೂ ಆ ಥರ ನಿಮಗೆ ಬೇಜಾರು ಮಾಡೋಕ್ಕೆ ಯಾವುದಕ್ಕೆ ನಾನು ಇದಿಲ್ಲ. ಇಲ್ಲಿ ಇರೋ ಅಂಥ ವಿಷಯ ನಿಮಗೆ ತಿಳಿಸೋದು, ಮನಮುಟ್ಟವಾಗಿ ಹೇಳೋದಿತ್ತು ಹೇಳಿದ್ದೀನಿ. ಇದ್ರ ಮೇಲೆ ನಿಮ್ಗೆ ಯಾರು ಅದನ್ನು ಸೀರಿಯಸ್ಸಾಗಿ ತೊಗೊಳ್ಳೋದು ಬೇಡ ಅಂತ ಹೇಳ್ತೀನಿ. ವೀಕ್ಷಕರೇ, ಇದುವರೆಗೂ ಏನು ನನ್ನ ಒಂದು ವಿಡಿಯೋ ನೋಡ್ತಾ ಇದ್ದೀರಾ, ಅದು ನಿಮ್ಗೆ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬರ್ ಮಾಡಿಕೊಂಡೆ ಇನ್ನೂ ಸಾಕಷ್ಟು ಇಂಥವು ಮತ್ತು ವಶೀಕರಣದ್ದು ಇನ್ನೂ ಸಾಕಷ್ಟು ಬರ್ತಾ ಇರುತ್ತೆ. ರೆಸ್ಪಾನ್ಸ್ ಬಂದಿಲ್ಲ ಅಂದರೆ ನಮಗೂ ಕೂಡ ಒಳ್ಳೊಳ್ಳೇದು ಕೊಡಲಿಕ್ಕೆ ಅಷ್ಟು ಇಂಟ್ರೆಸ್ಟ್ ಬರೋದಿಲ್ಲ. ಹಾಗಾಗಿ ದಯವಿಟ್ಟು ಇದಕ್ಕೆ ಸಾಕಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಹಾಕಿ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದುವರೆಗೂ ಒಂದು ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ನನ್ನ ಪ್ರಿಯ ಬಾಂಧವರೇ.